ಒಳಗೊಂಡಂತೆ ಆ, ಮೂರು ಜನರ ಸಹಭಾಗಿತ್ವದಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಅಶೋಕ್ ಖೇಣಿ ಅವರಿದ್ದಾರೆ, ವಿಷ್ಣು ಸೇನಾ ಸಮಿತಿಯಿಂದ ನಾನಿದ್ದೇನೆ ಮತ್ತು ಸುದೀಪ್ ಸರ್ ಇದ್ದಾರೆ. ಅದಕ್ಕೊಂದು ಸಂಸ್ಥೆ ಮಾಡಿದ್ದೀವಿ. ಆ ಸಂಸ್ಥೆ ಹೆಸರಲ್ಲಿ ರಿಜಿಸ್ಟ್ರೇಷನ್ ಸೇಲ್ ಡಿ ಇದು ಸೇಲ್ ಅಗ್ರಿಮೆಂಟ್ ಆಗಿದೆ. ಸೇಲ್ ಡೀಡ್ಗೆ ಇನ್ನೊಂದಷ್ಟು ಅಮೌಂಟ್ಗಳ ಅವಶ್ಯಕತೆ ಇದೆ. ನಾವು ಒಂದು ಒಂದು ಕ ಮಾಡಿಕೊಂಡು ಈ ತಿಂಗಳಲ್ಲೇ ಬಹುಶಃ ಮುಗಿಸ್ತೀವಿ ಸರ್.
ಈ ಸ್ಮಾರಕಕ್ಕೆ ಒಟ್ಟಾರೆ ಎಷ್ಟು ಖರ್ಚಾಗಬಹುದು?
ಎಸ್ಟಿಮೇಟ್ ಮಾಡಿದ್ರಾ ಪುನೀತ್? ಪುನೀತ್ ಎಸ್ಟಿಮೇಟ್ ಆಗಿದೆಯಾ? ಎಸ್ಟಿಮೇಟ್ ಇನ್ನೂ ರೆಡಿ ಮಾಡ್ತಿದ್ದಾರೆ ಸರ್. ಎಸ್ಟಿಮೇಟ್ ನಾನು ರಿವೀಲ್ ಮಾಡ್ತೀನಿ
ಕೆಲಸಗಳು ಯಾವಾಗಿಂದ ಪ್ರಾರಂಭ ಆಗತ್ತೆ ಅಂತ?
ಸರ್. ಮುಂದಿನ ತಿಂಗಳಲ್ಲಿ ಮಾಡ್ಬೇಕು ನಮ್ಗೆ, ಯಾಕಂದರೆ ಇನ್ನು ಹನ್ನೊಂದು ತಿಂಗಳು ಅಷ್ಟೇ ಸಮಯ ಇರೋದಲ್ವ.
ಹಾಂ, ಹೌದು, ಇನ್ನು ನನ್ನ
ಸೊ ಮುಂದಿನ ತಿಂಗಳಿಂದ ಶುರು ಮಾಡ್ತೀವಿ. ಬಟ್ ಯಾವ ಅದು ಎಲ್ಲಿ ಅಂತ ಕೇಳಬಾರ್ದು, ನಾವು ಹೇಳಲ್ಲ. ಆಮೇಲೆ ಬನ್ನಿ, ನಿಮ್ಗೆ ಗೊತ್ತಿರಲಿ. ಯಾಕಂತಂದರೆ ಅದೇನು ಇದು ಉದ್ದಟತನ ಅಲ್ಲ. ವಿಷ್ಣುವರ್ಧನ್ ಅವರು ಅಂದರೆ ವಿವಾದಗಳು, ಅದು ಎಲ್ಲೆಲ್ಲಿದ್ದಾರೋ ಉಟ್ಕೊಂಡ್ಬಿಡ್ತಾರೆ ಆ ಟೈಮಿಗೆ. ನಾ ಇಂಥ ಜಾಗ ಅಂತ ತೋರಿದ ತಕ್ಷಣ ಅದೆಷ್ಟು ಲಿಟಿಗೇಷನ್ ಮಾಡ್ತಾರೆ ಅಂತ ಅಂದಾಜು ಕೂಡ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೀವ್ಯಾರು ಎಲ್ಲ ಆಗ್ತಿದೆ ಅಂತ ಕೇಳಿಬಿಡಿ. ನಂಬಿಕೆ ಇದೆಯಲ್ವಾ? ಇಷ್ಟೇನಾ ನಂಬಿಕೆ? ಆ ನಂಬಿಕೆ ಇದ್ರೆ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ನಾವು ಇರ್ತೀವಿ. ಕೇಳಬೇಡಿ ಎಲ್ಲಿ ಅಂತ ಹೇಳ್ಬಿಟ್ಟು. ಆ ಜಾಗದಲ್ಲಿ ಕೆಲಸ ಆಗುತ್ತೆ. ಪುತ್ತಳಿ ಇಡ್ತೀವಲ್ಲ, ಆವತ್ತು ರಾಜ್ಯಕ್ಕೆ ಕರೆ ಕೊಡೋಣ. ಸೊ ಅಲ್ಲಿವರೆಗೂ ಆ ಕಟ್ಟಡದ ಕೆಲಸಗಳೆಲ್ಲ ಬೇಗ ಮುಗಿಸ್ಬಿಡೋಣ. ಹಾಂ, thank you. ಒಂದು ನಿಮಿಷ, ಪತ್ರಕರ್ತರು ಮಾತಾಡೋ ತನಕ ಯಾರು ಘೋಷಣೆ ಕೊಡೋಂಗಿಲ್ಲ.
ಅಭಿಮಾನ್ ಸ್ಟುಡಿಯೋದ ಹತ್ತು ಎಕರೆ ಜಾಗದ ಮೇಲೆ ನಿಮ್ಮ ಇದು
ಅಭಿಮಾನ್ ಸ್ಟುಡಿಯೋನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳನ್ನು ಜಾರಿಯಲ್ಲಿ ಇಟ್ಟಿದ್ದೇವೆ ಸರ್. ಸರ್ಕಾರಕ್ಕೆ ಈಗ ನಿಯೋಗ ಹೋಗೋದು ಅಂತ ಪ್ಲಾನ್ ಮಾಡಿದ್ದೇವೆ. ಮತ್ತೆ ಸಾಹಿ ಹಂಪ ನಾಗರಾಜ್ ಅವರು, ರಕ್ಷಣಾ ವೇದಿಕೆ ನಾರಾಯಣಗೌಡರು, ಇನ್ನೊಂದಷ್ಟು ಸಾಹಿತ್ಯ ಕಲಾವಿದರ ಬಳಗ ಎಲ್ಲ ಸೇರಿಕೊಂಡು ಮುಂದಿನ ವಾರದಲ್ಲಿ ನಿಯೋಗ ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಅಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗಲೇಬೇಕು. ಅಲ್ಲಿ ಅಲ್ಲಿ ಕೊಟ್ಟರೆ, ಜಾಗ ದೊಡ್ಡದಾಗಿ ಕೊಟ್ಟರೆ ಇದನ್ನು ಮಾಡೋ ಅಗತ್ಯ ನನಗೇನು ಕಾಣಿಸ್ತಾ ಇಲ್ಲ. ಒಂದು ವೇಳೆ ಹತ್ತು ಗುಂಟೆನೇ ಕೊಟ್ಟರೆ ಅದು ಬರೀ ಏನು ಮಾಡೋಕ್ಕಾಗಲ್ಲ. ಹತ್ತು ಗುಂಟೆ ಅಂದರೆ ಇಷ್ಟಿರುತ್ತೆ, ಅದರಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅದು ಹತ್ತು ಗುಂಟೆ ಪ್ರಶ್ನೆ ಈಗ ಯಾಕೆ ಬರುತ್ತೆ? ಯಾಕಂದರೆ ಎರಡು ಎರಡು ಅಲ್ಲ, ಇಡೀ ಹತ್ತು ಎಕರೆ ಜಾಗ ಇದೆಯಲ್ಲ, ಆ ಸ್ಟುಡಿಯೋ ಬಿಟ್ಟು ಅವ್ರೇನೋ ಮಾಡ್ತಾ ಇದ್ದಾರೆ ಅಂತ ಆದ್ದರಿಂದ ಅದನ್ನು ವಾಪಸ್ ತಗೊಳ್ಳೋದಂತೂ ಇದೆ.
ಎರಡು ಎಕರೆ ಅಂತನಾ
ಮೊನ್ನೆ ನಾನು ಯಾವುದೋ ಒಂದು ಇವರು ಡಿ ಸಿದು ನೀವು ನೋಡಿದಿರಿ ಅಂತ ಅನ್ಕೋತೀನಿ.
ಡಿ ಸಿ ಶಂಕರ್,
ಅವ್ರು ಹೇಳೋದು ಈಗ ಅರಣ್ಯ ಇಲಾಖೆಗೆ ಅವರು ಹ್ಯಾಂಡ್ ಓವರ್ ಮಾಡಿ, ಅರಣ್ಯ ಇಲಾಖೆಯಿಂದ ರೆವೆನ್ಯೂಗೆ ಹ್ಯಾಂಡ್ ಓವರ್ ಮಾಡಿದ ಜಾಗ ಅದು, ಹಾಗಾಗಿ ಮತ್ತೆ ಇದು ನಮ್ಮದು ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ, ಅದನ್ನು ಬಳಸ್ಬೋದು ಅನ್ನೋ ಅರ್ಥದಲ್ಲಿ ಮತ್ತೆ ಕೇಳಿದೆ ನಾನು.
ಅದು ಎರಡ್ ಸಾವಿರದ ಹದಿನೈದರಲ್ಲಿ ಆದಂತಹ ಬೆಳವಣಿಗೆಗಳು ಸರ್. ಅದಾದಮೇಲೆ ಆ ಜಮೀನನ್ನು ಕೂಡ ಇವರು ಕೇಸ್ ಹಾಕಿ ಅದನ್ನು ತಮ್ಮದಾಗಿಸ್ಕೊಂಡಿದ್ದಾರೆ. ಅದನ್ನು ಎರಡು ಎಕರೆ ಕೂಡ ಅದರಲ್ಲಿ ಪಾಣಿ ಇದೆ, ಅದು ಸಪರೇಷನ್ ಆಗಿದೆ.
ಅದ ಗೊತ್ತು.
ಬಟ್ ಅದ್ರ ಮೇಲೆ ಕೇಸು ಇವ್ರು ಗೆದ್ದಿದ್ದಾರೆ. ಮತ್ತೆ ಅದ್ರ ಮೇಲೆ
ಅಲ್ಲ, ಈಗ ಈ ಹತ್ತು ಎಕರೆ ಇದೆಯಲ್ಲ, ಈ ಹತ್ತು ಎಕರೆ ಅದೇ ಅದನ್ನೇ ಅದನ್ನು ಮಾಡಿದರೆ
ಹತ್ತು ಎಕರೆ ಈಗ ಅದನ್ನೇ ಮುಟ್ಟುಗೋಲು ಹಾಕೋಬೇಕು. ಒಂದು ವೇಳೆ ಮುಟ್ಟುಗೋಲು ಹಾಕೊಂಡ್ರೆ ಅರಣ್ಯ ಭೂಮಿ ಅಂತ ಹಾಕೊ ಆ ಕಾಯ್ದೆಯಲ್ಲೇ ಆಗುತ್ತೆ ಅದು.
ಇಲ್ಲ ಅಂತ ಇದ್ದಾರೆ ಅವರು. ಜಿಲ್ಲಾಧಿಕಾರಿ ಅವತ್ತು ಮೊನ್ನೆ ಮಾತಾಡ್ತಾ ಇದ್ದಾಗ.
ಡಿ ಸಿ ಶಂಕರ್ ಅವರು ಎರಡ್ ಸಾವಿರದ ಹದಿನೈದರಲ್ಲಿ, ಈಗ ಮೊನ್ನೆ ಉಪ ಸಂರಕ್ಷಣಾಧಿಕಾರಿ ರವಿಕುಮಾರ್ ಅವರು ಬರೆದಿದ್ರಲ್ಲ, ಅದ್ರ ಪ್ರಕಾರ ಸಾವಿರದ ಒಂಬೈನೂರ ಮೂವತ್ತೈದರಿಂದ ಕೂಡ ಅವರೆಲ್ಲ ದಾಖಲೆಗಳನ್ನು ಒದಗಿಸಿ ಹೇಳಿರುವಂಥದ್ದು ಇದು ಅರಣ್ಯ ಭೂಮಿಯೇ, ಇದನ್ನ ಅದೇ ಮಾನದಂಡದಲ್ಲಿ ಇದನ್ನ ಮುಟ್ಟುಗೋಲು ಹಾಕೊಳ್ಳಿ ಅಂತ.
ಹಾಂ, ಅಲ್ಲ, ಅರಣ್ಯ ಭೂಮಿ ಹೌದು, ಆದರೆ ಕಂದಾಯ ಇಲಾಖೆ ಕೊಟ್ಟಿರೋದ್ರಿಂದ, ಕೊಟ್ಟ ಆದೇಶ ಇರೋದ್ರಿಂದ ಮತ್ತೆ ವಾಪಸ್ ತಗೋಬೇಕಾದ್ರೆ ಸರ್ಕಾರ ಬೇಕಾದರೆ ಕ್ಯಾಬಿನೆಟ್ನಲ್ಲಿ ಅದನ್ನು ಡಿಸೈಡ್ ಮಾಡಿ ತಗೋಬೋದಲ್ವ?
ಹಾ, ಅದು ಸಚಿವ ಸಂಪುಟದಲ್ಲಿ ಅದನ್ನ ನಿರ್ಧಾರ ಮಾಡಿಕೊಂಡ್ರೆ ಕೋರ್ಟು ಬೇರೆಯವರು ಯಾರು ಏನು ಮಾಡೋಕ್ಕಾಗಲ್ವ ಸರ್.
ಅದೇ
ಹ್ಮ್ ಅದಕ್ಕೆ ಅದು ಸರ್ಕಾರದ ಮಟ್ಟದಲ್ಲಿ ಆಗಬೇಕು. ಅದು ಹತ್ತು ಹತ್ತು ಎಕರೆ ತಗೊಂಡು ನಮಗೆ ಒಂದು ಒಂದು ಎಕರೆ ಕೊಡ್ಬೋದು ಆರಾಮಾಗಿ.
ಸರ್ಕಾರ ಮನಸ್ಸು ಮಾಡಿದ್ರೆ ಮಾತ್ರ ಅದೇ ಅದನ್ನೇ
ಬೇಡ ಇಲ್ಲ ಅಂತಂದ್ರೂ ಅದೊಂದು ಪೂಜಾ ಕೇಂದ್ರವಾಗಿ, ಆರಾಧನಾ ಕೇಂದ್ರವಾಗಿ ಮಾಡಬಹುದು ಅದನ್ನು ಪುಣ್ಯಭೂಮಿಯಾಗಿ.
ಒಂದು ಪಕ್ಷ ಆ ಥರ ಒಂದು ಎಕರೆ ಕೊಟ್ಟರು ಅಂದರೆ ಅವಾಗ ಅಲ್ಲೇನಾಗುತ್ತೆ, ಇಲ್ಲೇನಾಗಿರುತ್ತೆ?
ಹಾಂ, ಒಂದು ವೇಳೆ ಕೊಟ್ಟಿದ್ದಾರಂದ್ರೆ ಒಂದು ಎಕರೆ ಅಲ್ಲಿ ಆಗಲಿ ಸರ್, ಎರಡು ಮೂರು ಬೇಡ ಅಂತ ಅನಿಸುತ್ತೆ ನನಗೆ.
ಓಕೆ.
ಅಲ್ಲಿ ಆಗಲಿ, ಬಟ್ ಅದು ಎಷ್ಟು ದಿವಸ ಆಗುತ್ತೋ, ಹದಿನೈದು ವರ್ಷ ಎಳೆದಿದ್ದಾರೆ, ಇನ್ನೂ ಎಷ್ಟು ದಿವಸ ಗೊತ್ತಿಲ್ಲಲ್ಲ.
ಹ್ಞೂ.
ಒಂದು ವೇಳೆ ಅದಕ್ಕಿಂತ ಮುಂಚೆ ಇದಾದರೆ ಇದಂತೂ ಕೆಲಸ ಶುರು ಮಾಡಿಬಿಡ್ತೀವಿ ನಾವು.
ಅಲ್ಲ, ಈಗ ಒಂದು ಹಂತಕ್ಕೆ ಬಂದಿದೆಯಲ್ಲ ಈಗ. ಯಾಕಂದರೆ ಮೊದಲಾದರೆ ಅವರು ಯಾರು ಎರಡು ಸಾವಿರದ ಮೂರರಲ್ಲಿ ಅವರು ಗೀತಾ ಬಾಲಿ ಅವರು ಕೇಸ್ ಹಾಕಿದಿರ್ಬೋದು, ಇನ್ನೊಂದು ಅವೆಲ್ಲ ಮುಗಿದು ಹೋಯ್ತು.
ಹಾಂ
ಈಗ ಈಗ ಏನೇ ಹೇಳಿದ್ರು ಬಾಲಣ್ಣನವರ ಫ್ಯಾಮಿಲಿಗೆ ಅದ್ರ ಮೇಲೆ ಹಕ್ಕಿಲ್ಲ ಅನ್ನೋದಂತೂ ಖಚಿತ ಆಯಿತು.
ಹಾಂ
ಅವರು ಕೋರ್ಟು ಕಚೇರಿ ಏನೇ ಹೇಳಿದ್ರು ಸ್ಟುಡಿಯೋಕ್ಕೆ ಬಳಸದೇ ಇರೋದ್ರಿಂದ ಅಲ್ವಾ? ಹಾಗಾಗಿ ಸರ್ಕಾರ ಅದನ್ನು ವಶಕ್ಕೆ ತಗೋಬೋದು ಅಂತ.
ಸರ್, ಸರ್ಕಾರದ ಇಚ್ಛಾಶಕ್ತಿ ಎಷ್ಟು ವರ್ಕ್ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಥರ ಮುಟ್ಟುಗೋಲು ಪ್ರಕ್ರಿಯೆ ಆದಾಗ ಸರ್ಕಾರದ ಮಟ್ಟದಲ್ಲಿ ಕೆಲವು ಹೋರಾಟಗಾರರು ಅದನ್ನ ಬಾಲಕೃಷ್ಣ ಅವರ ಜಮೀನನ್ನ ನೀವೇನಾದ್ರೂ ಮುಟ್ಟುಗೋಲು ಹಾಕೊಂಡ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದಕ್ಕೆ ಸರ್ಕಾರ ಪ್ರಕ್ರಿಯೆಯನ್ನೇ ನಿಲ್ಲಿಸ್ಬಿಟ್ಟಿತ್ತು. ಈಗ ಅದರ ಆಂತರಿಕವಾಗಿ ಏನಾಗ್ತಿದೆ ಅಂತ ನಮಗೂ ಗೊತ್ತಿಲ್ಲ. ಅದಕ್ಕೆ ಅದನ್ನು ಎಚ್ಚರಿಸುವಂತ ಕೆಲಸ ಅವರೇನು ಅಭಿಮಾನ ಸ್ಟುಡಿಯೋಗೆ ಯಾವ ಉದ್ದೇಶಕ್ಕೆ ಜಾಗ ತಗೊಂಡಿದ್ರು ಆ ಉದ್ದೇಶಕ್ಕೆ ಅವರು ಬದ್ಧರಾಗಿಲ್ಲ, ಮತ್ತೆ ಅದಕ್ಕೆ ಬಳಸ್ತಾ ಇಲ್ಲ. ಆದ್ರಿಂದ ನೀವು ಖಂಡಿತವಾಗ್ಲೂ ತಗೋಬಹುದು. ಮತ್ತೆ ಅವ್ರ ಮೇಲೆ ಅನುಕಂಪ, ಸಿಂಪತಿ ತೋರಿಸೋ ಅಗತ್ಯ ಇಲ್ಲ. ಯಾಕಂದ್ರೆ ಅವ್ರ ತಾತನ ಸಮಾಧಿಯನ್ನೇ ನೆಲಸಮ ಮಾಡಿದವರು ಅವರು.
ಅದೇ ಅದೇ ಆ ಕಾರಣಕ್ಕೆ
ಸೊ ಆದ್ರಿಂದ ಯಾರಿಗೋಸ್ಕರ ಜಾಗ ಕೊಟ್ಟಿದ್ದಾರೋ ಅವರ ಸಮಾಧಿನೇ ನೆಲಗೊಳಿಸ್ತಾರೆ ಅಂತಂದ್ರೆ ಇವರು ವ್ಯವಹಾರಿಕವಾಗಿ ತುಂಬಾ ಮುಂದೆ ಹೋಗ್ಬಿಟ್ಟಿದ್ದಾರೆ. ಇಂಥವ್ರ ವಿಷಯದಲ್ಲಿ ಅನುಕಂಪ ತೋರೋದು ಬೇಡ, ನೀವು ಮುಟ್ಟುಗೋಲು ಹಾಕೊಳ್ಳಿ ಅನ್ನೋ ಒತ್ತಾಯವನ್ನ ನಾವು ದಾಖಲಿಸೋಕ್ಕೋಸ್ಕರನೇ ನಿಯೋಗ ಹೋಗ್ತಾ ಇದೀವಿ.
ಅದೇ ಅದನ್ನು ತಗೊಂಡು ಇನ್ಯಾರಿಗಾದರೂ ಅದೇ ಕೆಲಸಕ್ಕೆ, ಅಂದರೆ ಸ್ಟುಡಿಯೋ ಥರದ ಕೆಲಸಕ್ಕೆ.
ಡಾಕ್ಟರ್ ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ಬರುತ್ತೆ ಅದು, ಸರ್ಕಾರದಲ್ಲಿ ಅದು ಮುಖ್ಯಮಂತ್ರಿಗಳ ಅಧ್ಯಕ್ಷರಾಗಿರ್ತಾರೆ, ಅಲ್ಲಿಂದ ಆಚೆಗೆ ಅವ್ರು ನೋಡ್ಕೋತಾರೆ. ನಮಗೆ ಅಭಿಮಾನಿಗಳಿಗೆ ನಾವು ಹೋಗಿ ಕೈ ಮುಗ್ದು ಬರೋದಷ್ಟೇ ನಮ್ಮ ಕೆಲಸ, ಅದು ನೋಡ್ಕೊಂಡು. ಹಾ ಇಲ್ಲ, ಇಷ್ಟು ಜನ ಇಷ್ಟೆಲ್ಲ ಮಾಡ್ತಾ ಇದ್ರು, ಅಲ್ಲಿರೋ ವ್ಯಕ್ತಿ ಮಾತ್ರ ಒಬ್ಬರೇ, ಡಾಕ್ಟರ್ ವಿಷ್ಣುವರ್ಧನ್ ಅವರು. ನನ್ನ ಒಂದು ಪುರಾತನ ಸ್ಟೇಟ್ಮೆಂಟ್ ಇದೆ ಸರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಭವನಗಳು, ಸ್ಮಾರಕಗಳು, ಪುತ್ಥಳಿಗಳು ರಾಜ್ಯದ ಊರೂರಲ್ಲೂ ಆಗಲಿ, ರಸ್ತೆಗಳು, ವೃತ್ತಗಳು, ಆದರೆ ಪುಣ್ಯಭೂಮಿ ಅನ್ನುವಂಥದ್ದು ಅಭಿಮಾನ ಸ್ಟುಡಿಯೋದಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಸ್ಟೇಟ್ಮೆಂಟ್. ನಾನು ಇವತ್ತಿಗೂ ಅದಕ್ಕೆ ಬದ್ಧನಾಗಿದ್ದೇನೆ. ನಾವು ಪ್ರತಿ ಸಲ ಹೋರಾಟವನ್ನ ಅಭಿಮಾನ ಸ್ಟುಡಿಯೋ ಪುಣ್ಯಭೂಮಿಯನ್ನು ಕೇಳಿದಾಗ ನಾವು ಎರಡು ಮಾತುಗಳನ್ನ ಬಹಳ ನೋವಿಂದ ಕೇಳಿಸ್ಕೊತೀನಿ ಸರ್. ಒಂದು, ಮೈಸೂರು ಮೈಸೂರಲ್ಲಿ ಕೊಟ್ಟಿದ್ದೀವಿ, ಮತ್ತೆ ಇಲ್ಲೇ ಬಂದು ಕೊಡ್ತೀರಿ, ಜನರ ತೆರಿಗೆ ದುಡ್ಡಲ್ಲಿ ಆಟ ಆಡ್ತಾ ಇದ್ದಾರೆ, ಈ ವಿಷ್ಣುಅಭಿಮಾನಿಗಳು ಏನು ತಲೆ ಇಲ್ವ ಅಂತ ಹೇಳ್ಬಿಟ್ಟು ಪ್ರಜ್ಞಾವಂತರೇ ಮಾತನಾಡ್ತಾರೆ ಸರ್. ಇನ್ನೊಂದು ಮಾತು, ಅಷ್ಟು ದರ್ದಿದ್ರೆ ನೀವೇ ಹಾಕ್ಬಿಟ್ಟು ದುಡ್ಡು ಹಾಕ್ಬಿಟ್ಟು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್. ನಾನು ಆ ಎರಡನೇ ಸ್ಟೇಟ್ಮೆಂಟಿಗೆ ಕನೆಕ್ಟ್ ಆಗ್ಬಿಟ್ಟಿದ್ದೀನಿ ಸರ್. ದರ್ದಿದೆ ಹಾಕೊಂಡು ಮಾಡ್ಬಿಡೋಣ. ಆದ್ರಿಂದ ಇಲ್ಲಿ ಆಗಲಿ ಅಲ್ಲೇ ಆಗಲಿ ಬೇರೆ ಕಡೆ ಆಗಲಿ, ಅದು ಪುಣ್ಯಭೂಮಿ ಮಾತ್ರ ಒಂದೇ ಅಲ್ವ ಸರ್, ಎಲ್ಲ ಕಡೆಗಾಗ್ಲಿ. ಮತ್ತೆ ಬೆಂಗಳೂರಲ್ಲಿ ವಿಷ್ಣು ಸೇನಾ ಸಮಿತಿನೇ ಎಷ್ಟು ಪುತ್ಥಳಿ ಮಾಡಿದೆ ಗೊತ್ತಿದೆಯಾ? ಬರೀ ಅರವತ್ತೆರಡು ಪುತ್ಥಳಿ ಬೆಂಗಳೂರಲ್ಲಿ ವಿಷ್ಣು ಸೇನಾ ಸಮಿತಿಯೇ ಮಾಡಿದೆ ಸರ್. ಅಂಥದ್ರಲ್ಲಿ ಇನ್ನೊಂದು ದೊಡ್ಡ ಪುತ್ಥಳಿ ಬರ್ತಾ ಇದೆ, ಆ ಜಾಗದಲ್ಲಿ ಏನೋ ಒಂದು ಧ್ಯಾನ ಕೇಂದ್ರ ಬರ್ತಾ ಇದೆ, ಜ್ಞಾನ ಕೇಂದ್ರ ಬರ್ತಾ ಇದೆ. ಸೊ ಒಂದು ಸಂಭ್ರಮ ಅಲ್ಲ ಸರ್, ಸಂಭ್ರಮ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಇವತ್ತು ಕೆಲವರು ಅಲ್ಲಿಗೆ ಹೋದ್ರು ಅಭಿಮಾನ್ ಸ್ಟುಡಿಯೋದ ಭಾಗಕ್ಕೆ, ಅಲ್ಲಿ ಒಂದು ಇಪ್ಪತ್ತು ಸಾವಿರ ಜನ ಸೇರಿದ್ರು. ಅಲ್ಲಿಂದ ಇವತ್ತು ನೋಡಿ ಇಲ್ಲೊಂದು ಸಾವಿರ ಜನ ಬಂದಿದ್ದಾರೆ. ಇಲ್ಲಿ ಮುಗಿಸ್ಕೊಂಡು ಈಗ ಇನ್ನೊಂದು ಕಡೆಗೆ ಹೋಗ್ತಾರೆ. ಅಭಿಮಾನಿಗಳು ಅವರ ಅಭಿಮಾನ ಅದು ಲೆಕ್ಕಕ್ಕೆ ಸಿಗದೆ ಇರೋಂಥದ್ದು. ಅದರಿಂದ ಎಲ್ಲೇ ಇದ್ರೂ ಕೂಡ ಅವ್ರಿಗೆ ಅನುಕೂಲಕ್ಕೆ ತಕ್ಕಾಗಿ ಅವ್ರು ಹೋಗ್ತಾರೆ, ಅವರ ಮನಸ್ಥಿತಿ ತಕ್ಕಾಗಿ ಹೋಗ್ತಾರೆ. ಎಲ್ಲೇ ಹೋದ್ರೂ ಕೂಡ ಅಭಿಮಾನಿಗಳನ್ನ ಆರಾಧನೆ ಮಾತ್ರ ನಿಂತಿಲ್ಲ. ಅದರಿಂದ ಆಗ್ಲಿ ಬಿಡಿ ಸರ್.
ಒಂದು ವೇಳೆ ಸರ್ಕಾರ ಇವಾಗ ಪ್ರೆಸೆಂಟ್ ಎಲ್ಲಿದೆ ಅಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಎರಡು ಎಕರೆ ಜಾಗ ಕೊಟ್ಟರೆ ಸರ್, ಈ ಒಂದು ಪ್ರಾಜೆಕ್ಟ್ ಕೈ ಬಿಟ್ಟು ಅಲ್ಲೇ ಈ
ಹಂಡ್ರೆಡ್ ಪರ್ಸೆಂಟ್ ಹತ್ತು ಗುಂಟೆಗಿಂತ ಅವ್ರ ಅರ್ಧ ಎಕರೆ ಮೇಲೆ ಏನೇ ಕೊಟ್ಟರು ಕೂಡ ಇದನ್ನು ಯಾವುದೇ ಸ್ಥಿತಿಯಲ್ಲಿ ಇದ್ರೂ ಕೂಡ ನಿಲ್ಲಿಸ್ತೀನಿ. ಯಾಕಂದ್ರೆ ಅಲ್ಲೇ ಹೋಗಿ ಎಲ್ಲರೂ ಸಂಭ್ರಮಿಸೋಣ ಅಂತ. ಬೆಂಗಳೂರಲ್ಲಿ ಒಂದು ಸಾಕು, ಅಷ್ಟು ದೊಡ್ಡದು. ಇಲ್ಲಿ ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ವಲ್ಲ ಸರ್, ಅದಕ್ಕೋಸ್ಕರ. ಬೇರೆ ಅಂದರೆ ಪ್ರಶ್ನೆಗಳಿಲ್ಲದೆ ಇರೋಷ್ಟು ಉತ್ತರ ಕೊಟ್ಬಿಟ್ಟಿದ್ದೀನಿ. Thank you, thank you ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಆ ನೀವು ಕೂತ್ಕೊಳ್ಳಿ ಒಂದು ನಿಮಿಷ, ಒಂದು ನಿಮಿಷ ಆಯಿತು. ಕಾಂತರಾಜ್ ಸೈಲೆಂಟ್. ಈಗ ಒಂದು ನಿಮಿಷ, ಪ್ರೆಸ್ ಮೀಟ್ I think ಮುಗೀತು ಅಂತ ಅನ್ಸುತ್ತೆ ಎಲ್ಲ ಮಾಧ್ಯಮ ಮಿತ್ರರು.